Audio Jungle.
Nandi ಟಿವಿಗೆ ಸ್ವಾಗತ. ನಾನು ನಿಮ್ಮ ಲಕ್ಷ್ಮೀ ಶ್ರೀನಿವಾಸ್. ಮನುಷ್ಯ ಆರೋಗ್ಯದಿಂದ ಇರಲು ಯೋಗಾಭ್ಯಾಸ ಅತಿ ಮುಖ್ಯವಾದದ್ದು. ಮನುಷ್ಯನ ಆರೋಗ್ಯದ ಮತ್ತೊಂದು ಭಾಗವೇ ಯೋಗ ಎಂದು ಬಿಜೆಪಿಯ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಅವರು ತಿಳಿಸಿದ್ದಾರೆ. ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ Chintamani ನಗರದ ಪತಾಂಜಲಿ ಯೋಗ ಬಿಜೆಪಿ ಪಕ್ಷದಿಂದ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಬಿಜೆಪಿ ಪಕ್ಷದ ಮುಖಂಡ ದೇವನಹಳ್ಳಿ ಜಿಎನ್ ವೇಣುಗೋಪಾಲ್ ಹಾಗೂ ಬಿಜೆಪಿ ಪಕ್ಷದ ಮುಖಂಡರು ಭಾಗವಹಿಸಿ ಯೋಗಾಭ್ಯಾಸದ ಹಲವು ಭಂಗಿಗಳನ್ನ ಮಾಡಿದ್ದಾರೆ. ಈ ವೇಳೆ ಜಿಎನ್ ವೇಣುಗೋಪಾಲ್ ಸನಾತನ ಧರ್ಮದ ಮೊದಲ ಅಧ್ಯಯನದಲ್ಲೇ ಯೋಗದಿಂದಾಗುವ ಪ್ರಯೋಜನಗಳ ಬಗ್ಗೆ ಹಿರಿಯರು ತಿಳಿಸಿಕೊಟ್ಟಿದ್ದಾರೆ. ಅದನ್ನ ವಿಶ್ವಕ್ಕೆ ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಅವರು ಪರಿಚಯಿಸಿದ್ದು, ಇಂದು ಪ್ರಪಂಚದಾದ್ಯಂತ ವಿಶ್ವ ಯೋಗ ದಿನಾಚರಣೆಯನ್ನ ಆಚರಣೆ ಮಾಡುವುದು ಬಹಳ ಸಂತಸ ತಂದಿದೆ ಎಂದರು. ರೋಗಮುಕ್ತ ಮನುಷ್ಯನ ಆಯುಧವೇ ಯೋಗ. ಇದು ಮನುಷ್ಯನ ದೇಹದಲ್ಲಿ ಔಷಧಿಯನ್ನ ಹುಟ್ಟು ಹಾಕುವಂತಹ ಒಂದು ಸಾಧನ ಯೋಗ ಆಗಿದ್ದು, ಪ್ರತಿಯೊಬ್ಬರು ಯೋಗ ಮಾಡಿ ಆರೋಗ್ಯದಿಂದ ಇರಿ ಎಂದು ತಿಳಿಸಿದ ಅವರು, ನಮ್ಮ ಪ್ರಧಾನಿ ನರೇಂದ್ರ ಮೋದಿಜಿ ಅವರಿಗೆ ಎಪ್ಪತ್ತು ವರ್ಷ ದಾಟಿದ್ರು ಗಟ್ಟಿಮುಟ್ಟಾಗಿರಲು ಕಾರಣ ಅವರು ಪ್ರತಿದಿನ ಯೋಗಾಭ್ಯಾಸ ಮಾಡುವುದರಿಂದ ಎಂದು ಹೇಳಿದ್ದಾರೆ. ಈ ವೇಳೆ ಬಿಜೆಪಿ ಪಕ್ಷದ ಮುಖಂಡರು, ತಾಲೂಕು ನಗರದ ಘಟಕ ಅಧ್ಯಕ್ಷರುಗಳು, ಕಾರ್ಯಕರ್ತರು, ಸಾರ್ವಜನಿಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಯೋಗಾಸನ ಮಾಡಿದ್ದಾರೆ.
ಇವತ್ತು ಯೋಗ ದಿವಸ ಇಪ್ಪತ್ತೊಂದು. ವಿಶ್ವದಲ್ಲಿ ಎಲ್ಲ ದೇಶಗಳೂ ಇವತ್ತು ಯೋಗ ಮಾಡ್ತಾಯಿದ್ದಾವೆ. ಇದು ಹಿಂದೂ ತತ್ವ ಸನಾತನ ಧರ್ಮದ ಯೋಗ. Chintamani ಯಲ್ಲಿ ಯೋಗ ಕೇಂದ್ರ ಸುಮಾರು ಹಿಂದಿನ ವರ್ಷಗಳಿಂದ ನಡೀತಾ ಇದೆ. ಶಂಕರಣ್ಣವ್ರು ನೀವು ನೋಡ್ಬೋದು, ಇವತ್ತು ಅವ್ರು ಇರೋದೇ ಯೋಗದಿಂದ ಅನಿಸ್ತೈತೆ. ಆ ವಯಸ್ಸು ಇವತ್ತು ನಾವು ಮಾಡದಿದ್ದಂಥದ್ದು ಅವರಲ್ಲಿ ನಾವು ಕಲಿಬೇಕು ಅಂತ. ಯೋಗನ ಪೂರ್ತಿ ಎಷ್ಟೇ ಕಲಿತರೂ ಇನ್ನೂ ಸಾಲದು. ಇವತ್ತಿನ ಎಲ್ಲ ಮಕ್ಕಳು ಇವತ್ತು ಕಲಿಬೇಕು ಅಂತ ಯೋಗ ದಿವಸ ಎಲ್ರಿಗೂ ಕೇಳ್ಕೊಳೋದಿಷ್ಟೇ, ತಮ್ಮ ಆರೋಗ್ಯ ತಮ್ಮ ಕೈಯಲ್ಲಿ, ತಮ್ಮ ವಿದ್ಯೆ ತಮ್ಮ ಕೈಯಲ್ಲಿದ್ದರೆ ಯಾವುದೇ ರೀತಿ ನೂರು ವರ್ಷ ನಾವು ದಾಟ್ಬೋದು. ಇವತ್ತು ಎಲ್ಲರೂ ದಯವಿಟ್ಟು ಯೋಗ ಕಲಿಬೇಕು. ಯೋಗ ಇವತ್ತು ಅವಶ್ಯಕತೆಗೆ. ನೀವು ಯೋಗ ಕಲಿತ್ರೆ ನಿಮ್ಮ ಮನೆ ಮಕ್ಕಳು, ನಿಮ್ಮ ಮನೆ ತಾಯಂದಿರು, ನಿಮ್ಮ ಮನೆ ಎಲ್ರಿಗೂ ಯೋಗ ಕಲಿಸುವಂಥದ್ದು ಬರಲಿ. ಮಹಿಳೆಯರು ಅತಿ ಮುಖ್ಯವಾಗಿ ಕಲಿಸಿದ್ರೆ ತಾನಾಗಿ ತಾನೇ ಮಕ್ಕಳಿಂದ ಬರುತ್ತೆ ಮನೆಯಲ್ಲಿ. ಎಲ್ಲರೂ ಕಲಿಬೇಕು ಅಂತೇಳಿ ಯೋಗ ದಿವಸ ಎಲ್ಲರೂ ದೇವರ ಆರೋಗ್ಯ ಭಾಗ್ಯ, ಐಶ್ವರ್ಯ, ಆರೋಗ್ಯ ಸಿಕ್ಕಲಿ ಅಂತ
chelur ತಾಲೂಕಿನ ಗ್ರಾಮ ಪಂಚಾಯಿತಿಯಲ್ಲಿ ಬಾಲ್ಯ ವಿವಾಹವನ್ನ ತಡೆಗಟ್ಟುವ ಕುರಿತು ಆರೋಗ್ಯ ಇಲಾಖೆ, ಅಂಗನವಾಡಿ ಮತ್ತು ಪೊಲೀಸ್ ಇಲಾಖೆಯಿಂದ ಹಲವು ಸೂಚನೆಗಳನ್ನ ನೀಡಲಾಯಿತು.
ಮತ್ತು ಆಶಾ ಕಾರ್ಯಕರ್ತರಿಗೂ ನಮಸ್ಕಾರ. ಈ ದಿನ ನಾವು ಒಂದು ಕೌಲು ಸಮಿತಿ ಅಂತ ಸಭೆ ಮಾಡಿದ್ದೀವಿ. ಆಲ್ರೆಡಿ ನಮ್ಮ ಅಂಗನವಾಡಿಯಲ್ಲಿ ಮೂರು ತಿಂಗಳಿಗೊಮ್ಮೆ ಮಾಡ್ತೀವಿ.
ಯಾವುದೇ ಕಾರಣಕ್ಕೂ ಹದಿನೆಂಟು ವರ್ಷ ಪೂರೈಸದೆ ಮದುವೆ ಮಾಡುವುದು ಶಿಕ್ಷಾರ್ಹ ಅಪರಾಧ. ಶಿಕ್ಷಣ ಕಡೆ ಗಮನವನ್ನ ಹರಿಸಬೇಕು ಎಂದು ಸೂಚನೆಗಳನ್ನ ಕೊಡಲಾಯಿತು. ಈ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿಯ ಕಾರ್ಯದರ್ಶಿ ಅಮರ್ನಾಥ್, ಎಎಸ್ಐ ಮುಸ್ತಫಾ, ಅಂಗನವಾಡಿ ಮೇಲ್ವಿಚಾರಕರಾದ ಈರಮ್ಮ, ಆರೋಗ್ಯ ಇಲಾಖೆಯ ಸಿಬ್ಬಂದಿಯಾದ ರಜನಿ, ಅಂಗನವಾಡಿ ಶಿಕ್ಷಕರಾದ ಶಿಲ್ಪಾ, ಫಜ್ಲೂನ್, ಸುನೀತಾ ಸೇರಿದಂತೆ ಇತರರು ಇದ್ದರು. ವರದಿ ರಾಮಾಂಜನೇಯ ಎಸ್, Nandi ಟಿವಿ, ಚಿಲಕಲನೇರ್ಪು.
ಆ ಕಮಿಟಿಯವರು ಏನು ಮಾಡ್ಬೇಕಂದ್ರೆ, ಎಲ್ಲೇ ಬಾಲ್ಯ ವಿವಾಹ ನಡೀತಾ ಇದೆ ಅಂತ ಅವರು ಇನ್ಫಾರ್ಮೇಶನ್ ಕೊಟ್ಟರೆ ನಾವೆಲ್ಲರೂ ಸೇರಿಬಿಟ್ಟು ಹೋದರೆ ಮಾತ್ರ ಬಾಲ್ಯ ವಿವಾಹ ತಡೆಯೋಕೆ ಸಾಧ್ಯ, ಹೌದಾನೆ? ಈಗ ಹೋಗ್ಲಿ ಬಿಡು, ಇವಾಗ ಮಹಿಳಾ ಡಿಪಾರ್ಟ್ಮೆಂಟ್ ಒಬ್ಬರೇ ಇದ್ದಾರೆ, ಅವ್ರು ಒಬ್ಬರನ್ನೇ ಕಳ್ಸಿದ್ರಾಯ್ತು, ಅವ್ರಿಗೆ ಫೋನ್ ಮಾಡಿದ್ನ. ಇಲ್ಲ ಪೊಲೀಸಿಗೆ ಫೋನ್ ಮಾಡಿಬಿಟ್ಟು, ಅಯ್ಯೋ ಪೊಲೀಸ್ ಸ್ಟೇಷನ್ ಫೋನ್ ಮಾಡಿದ್ರೆ ಅವರೇ ಹೋಗ್ತಾರೆ ಬಿಡು ಅಂತ ಹಂಗೆ ಅನ್ಕೊಳ್ಳೋದು. ಯಾರೂ ಆ ಥರ ಅನ್ಕೊಳ್ಳೋಂಗಿಲ್ಲ. ಎಲ್ಲರೂ ಸೇರಿಬಿಟ್ಟು ನಾವು ಈ ಕೆಲಸ ಮಾಡಬೇಕಾಗುತ್ತೆ. ಬಾಲ್ಯ ವಿವಾಹ ಒಂದನೇದು. ಎರಡನೇ ಪಾಯಿಂಟ್ ಬಂದುಬಿಟ್ಟು, ಇವಾಗ ಮಹಿಳೆಯರು ಮಾರಾಟ ಮಾಡ್ತಾ ಇದ್ದಾರೆ. ಯಾಕೆಂದರೆ ನಮಗೂ ಗೊತ್ತಿರಲ್ಲ, ಸಾಹೇಬ್ರಿಗೂ ಗೊತ್ತಿರಲ್ಲ, ಪಂಚಾಯತ್ವ್ರಿಗೂ ಯಾರಿಗೂ ಗೊತ್ತಿರಲ್ಲ. ಅವಾಗ ಏನಾಗುತ್ತೆ ಅಂದರೆ, ಈಗ ಬೇರೆ ಕಡೆಯಿಂದ ನಮ್ಗೆ ಇನ್ಫಾರ್ಮೇಷನ್ ಬರುತ್ತೆ, ಒನ್ ಜೀರೋ ನೈನ್ ಏಯ್ಟಿಗೆ ನಮಗೆ ಫೋನ್ ಬರುತ್ತೆ.
ಮನುಷ್ಯ ಇಂದಿನ ಕಾಲದಲ್ಲಿ ಎದುರಿಸುತ್ತಿರುವ ಮಾನಸಿಕ ಕಾಯಿಲೆಗಳಿಗೆ ಯೋಗವೇ ಅಂತಿಮ ಔಷಧಿಯಾಗಿದ್ದು, ತಮ್ಮ ದಿನನಿತ್ಯದ ಜೀವನದಲ್ಲಿ ಯೋಗಾಭ್ಯಾಸವನ್ನು ಅಳವಡಿಸಿಕೊಳ್ಳಬೇಕು ಎಂದು ತಾಲೂಕಿನ ವೈದ್ಯಾಧಿಕಾರಿಯಾದಂತಹ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ ಅವರು ಹೇಳಿದ್ದಾರೆ. ಮನುಷ್ಯ ಇಂದಿನ ಒತ್ತಡದ ಬದುಕಿನಲ್ಲಿ ನಿತ್ಯ ಎದುರಿಸುತ್ತಿರುವ ಮಾನಸಿಕ ಕಾಯಿಲೆಗಳಿಗೆ ಯೋಗವೇ ಅಂತಿಮ ಔಷಧಿಯಾಗಿದ್ದು, ಉತ್ತಮ ಆರೋಗ್ಯಕ್ಕಾಗಿ ಪ್ರತಿಯೊಬ್ಬರು ಯೋಗಾಭ್ಯಾಸವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಿ ಎಂದು ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ ಹೇಳಿದ್ದಾರೆ. Bagepalli ಪಟ್ಟಣದ ಯಂಗ್ ಇಂಡಿಯಾ ಶಾಲಾ ಆವರಣದಲ್ಲಿ ಪತಾಂಜಲಿ ಯೋಗ ಶಿಕ್ಷಣ ಸಮಿತಿ ಹಾಗೂ ಶಾಲಾ ಆಡಳಿತ ಮಂಡಳಿಯ ಸಹಯೋಗದಲ್ಲಿ ಆಯೋಜಿಸಿದ್ದ ವಿಶ್ವ ಯೋಗ ದಿನಾಚರಣೆ ಕಾರ್ಯಕ್ರಮವನ್ನು ವಿವಿಧ ಗಣ್ಯರು ಉದ್ಘಾಟಿಸಿದ್ದಾರೆ. ತಾಲೂಕು ಆರೋಗ್ಯಾಧಿಕಾರಿ ಡಾಕ್ಟರ್ ಸಿಎನ್ ಸತ್ಯನಾರಾಯಣ ರೆಡ್ಡಿ ಮಾತನಾಡಿ, ಆರೋಗ್ಯವೇ ಮಹಾಭಾಗ್ಯ ಎಂಬ ನಾಣ್ಣುಡಿಯಂತೆ ನಾವೆಲ್ಲರೂ ಆರೋಗ್ಯವನ್ನ ಕಾಪಾಡಿಕೊಳ್ಳುವ ಕೆಲಸ ನಾವು ಮಾಡುವ ಅನಿವಾರ್ಯತೆ ಎದುರಾಗಿದೆ. ಎಷ್ಟೇ ಹಣ ಕೊಟ್ಟರೂ ಆರೋಗ್ಯ ಸಿಗುವುದಿಲ್ಲ. ನಮ್ಮ ನಿತ್ಯ ಜೀವನದ ಆಹಾರ ಪದ್ಧತಿ, ವ್ಯಾಯಾಮ, ಯೋಗದಿಂದ ಮಾತ್ರ ಆರೋಗ್ಯವನ್ನ ಕಾಪಾಡಿಕೊಳ್ಳಬಹುದಾಗಿದೆ. ಪೌಷ್ಟಿಕಾಂಶಗಳು ಇಲ್ಲದ ಕಲಬೆರಿಕೆ ಆಹಾರ ಸೇವನೆ, ಮಾನಸಿಕ ಒತ್ತಡ, ನಿತ್ಯ ಜೀವನದಲ್ಲಿ ನಿರ್ಲಕ್ಷ್ಯತನದಿಂದ ಮನುಷ್ಯ ಅನಾರೋಗ್ಯಕ್ಕೆ ಗುರಿಯಾಗುತ್ತಿದ್ದಾನೆ. ಇವೆಲ್ಲ ಸಮಸ್ಯೆಗಳಿಂದ ಪಾರಾಗಬೇಕಾದ್ರೆ ಯಾವುದೇ ರೀತಿಯ ಔಷಧಿ ಕೆಲಸ ಮಾಡುವುದಿಲ್ಲ. ಬದಲಾಗಿ ನಿತ್ಯ ಜೀವನದಲ್ಲಿ ಪೌಷ್ಟಿಕ ಆಹಾರ ಸೇವನೆ ಮಾಡಿ ಯೋಗವನ್ನ ಮಾಡಬೇಕಾಗಿದೆ ಎಂದು ಮಕ್ಕಳಿಗೆ ಕರೆ ನೀಡಿದ್ದಾರೆ.
ಅಂದ್ರೆ ಎಲ್ಲೂ ಇಲ್ಲ Bagepalli ಯಲ್ಲಿ. Really very happy to be here on this occasion.
ಸೊ ನಮ್ಮಲ್ಲಿ ಈಗಿರ್ತಕ್ಕಂಥ ಸಿಚುವೇಶನ್ಸ್ ಅಲ್ಲಿ ಆರೋಗ್ಯವೇ ಮಹಾಭಾಗ್ಯ. ಏನ್ ಹೇಳಿ? ಆರೋಗ್ಯವೇ, ಜೋರಾಗಿ ಹೇಳ್ಬೇಕು, ಆರೋಗ್ಯವೇ ಮಹಾಭಾಗ್ಯ. ಅರ್ಥ ಆಯ್ತಾ? ಸೊ ಆರೋಗ್ಯ ಬೇಕು ಅಂತಂದ್ರೆ ಎಲ್ಲಿ ಸಿಗತ್ತೆ? ಎಲ್ಲಿ ಸಿಗತ್ತೆ? ಅಂಗಡಿಯಲ್ಲಿ ಸಿಗತ್ತಾ? ಬುಕ್ಸ್ ಅಲ್ಲಿ ಸಿಗತ್ತಾ? ಮತ್ತೆ ಎಲ್ಲಿ ಸಿಗ್ಬೋದು? ಊಟ. ವೆರಿ ಗುಡ್, ಯಾರೋ ಹೇಳಿದ್ರು ಊಟದಲ್ಲಿ ಆರೋಗ್ಯ ಅಂತ. ನಿಜ ಅದು ಅಲ್ವಾ? ಸೊ ನಾವೆಲ್ಲ ಒಂದ್ ಕೆಲಸ ಮಾಡೋಣ. ಏನ್ ಮಾಡೋದು ಅಂದ್ರೆ ಬರೀ ಪಾನಿಪುರಿ ತಿನ್ಬಿಡೋದು, ನಮ್ಮ ಆರೋಗ್ಯ ಸಿಗುತ್ತಾ?
ಪತಾಂಜಲಿ ಯೋಗ ಶಿಕ್ಷಣ ಸಮಿತಿಯ ಯೋಗ ಶಿಕ್ಷಕ ಜಿವಿ ಮುನಿರಾಜು ಮಾತನಾಡಿ, ಯೋಗವನ್ನ ಜೀವನದಲ್ಲಿ ಅಳವಡಿಸಿಕೊಂಡರೆ ಇಡೀ ಜೀವನ ಆರೋಗ್ಯಕರವಾಗಿ ಇರುತ್ತದೆ. ಉತ್ತಮ ದೇಹ, ವ್ಯಕ್ತಿತ್ವ ವಿಕಾಸಕ್ಕಾಗಿ ಜನರಿಗೆ ಉತ್ತಮ ಆರೋಗ್ಯ ನೀಡುವ ಉದ್ದೇಶದೊಂದಿಗೆ ತುಮಕೂರಿನ ಪತಾಂಜಲಿ ಯೋಗ ಶಿಕ್ಷಣ ಸಮಿತಿಯ ವತಿಯಿಂದ ನಿತ್ಯ ಶಿಬಿರದಲ್ಲಿ ಉಚಿತವಾಗಿ ಯೋಗಾಭ್ಯಾಸ ಹಾಗೂ ಶಿಕ್ಷಣವನ್ನ ನೀಡಲಾಗುತ್ತಿದೆ ಎಂದರು. ಈ ಸಂದರ್ಭದಲ್ಲಿ ಯಂಗ್ ಇಂಡಿಯಾ ಶಾಲೆಯ ಸಂಸ್ಥಾಪಕ ಪ್ರೊಫೆಸರ್ ಡಿ ಶಿವಣ್ಣ, ಮುಖ್ಯ ಶಿಕ್ಷಕಿ ಆರ್ ಕಲ್ಪನಾ, ಯೋಗ ತರಬೇತಿದಾರರು, ವಿದ್ಯಾರ್ಥಿಗಳು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಒಂದು ದೇಶ ಒಂದು ಆರೋಗ್ಯಕ್ಕೆ ಯೋಗ ಎಂಬ ವಿಷಯ ಎರಡ್ ಸಾವಿರದ ಇಪ್ಪತ್ತೈದರ ವರ್ಷದ ಧ್ಯೇಯ ವ್ಯಾಖ್ಯೆಯ ಅಡಿಯಲ್ಲಿ ವಿಶ್ವ ಯೋಗ ದಿನಾಚರಣೆಯ ಅಂಗವಾಗಿ ನಗರದ ಜೆಎಂಎಫ್ಸಿ ನ್ಯಾಯಾಲಯದ ಆವರಣದಲ್ಲಿ ನ್ಯಾಯಮೂರ್ತಿಗಳು ಸೇರಿದಂತೆ ಹಲವಾರು ವಕೀಲರು ಯೋಗಾಸನವನ್ನ ಮಾಡಿದ್ದಾರೆ.
ಹಸ್ತ ಪಕ್ಕದಲ್ಲಿ ಮೇಲ್ಮುಖ.
ಒಂದು ಜಗತ್ತು ಒಂದು ಆರೋಗ್ಯಕ್ಕಾಗಿ ಯೋಗ ಎಂಬ ವಿಷಯ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದ ಧ್ಯೇಯ ವ್ಯಾಖ್ಯೆಯ ಅಡಿ ಇಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಅಂಗವಾಗಿ ಪಟ್ಟಣದ ಜೆಎಂಎಫ್ಸಿ ಕೋರ್ಟ್ನ ಆವರಣದಲ್ಲಿ ನ್ಯಾಯಮೂರ್ತಿಗಳು ಸೇರಿದಂತೆ ಹಲವು ವಕೀಲರು ಯೋಗಾಸನ ಮಾಡಿದ್ದಾರೆ. ಪಟ್ಟಣದ ಶ್ರೀ ಪತಾಂಜಲಿ ಯೋಗ ಶಿಕ್ಷಣ ಸಮಿತಿ ಹಾಗೂ ತಾಲೂಕು ಕಾನೂನು ಪ್ರಾಧಿಕಾರ ಸೇವಾ ಸಮಿತಿ ಸಹಭಾಗಿತ್ವದಲ್ಲಿ ಹಮ್ಮಿಕೊಂಡಿದ್ದ ಹನ್ನೊಂದನೇ ವಿಶ್ವ ಯೋಗ ದಿನ ಕಾರ್ಯಕ್ರಮಕ್ಕೆ ಕಾನೂನು ಸೇವಾ ಪ್ರಾಧಿಕಾರ ಸಮಿತಿ ಕಾರ್ಯದರ್ಶಿಗಳು ಹಾಗೂ ನ್ಯಾಯಾಧೀಶರಾದ ಮಂಜುನಾಥಾಚಾರಿ ಅವರು ಚಾಲನೆ ನೀಡಿದ್ದಾರೆ. ಬಳಿಕ ಮಾತನಾಡಿದ ಅವರು, ಪ್ರಸ್ತುತ ಒತ್ತಡದಲ್ಲಿ ನ್ಯಾಯಾಲಯಗಳಲ್ಲಿ ವಕೀಲರು ಹಾಗೂ ನ್ಯಾಯಾಧೀಶರಿಗೂ ಯೋಗ ಮಾಡುವುದು ಅಗತ್ಯವಾಗಿದೆ. ಈ ನಿಟ್ಟಿನಲ್ಲಿ ಪ್ರತಿ ಶನಿವಾರ ನ್ಯಾಯಾಲಯಗಳಲ್ಲಿ ಒಂದು ತಾಸು ಯೋಗಾಭ್ಯಾಸ ಮಾಡುವಂತಾಗಬೇಕು. ಯೋಗಾಸನ ಮಾಡುವುದರಿಂದ ಮನುಷ್ಯನ ದೇಹ ಮಾತ್ರವಲ್ಲದೆ ಮನಸ್ಸು ಕೂಡ ಚುರುಕುಗೊಳ್ಳುತ್ತದೆ. ನೀವು ಇಡೀ ದಿನ ಕ್ರಿಯಾಶೀಲರಾಗಿರಬಹುದು ಎಂದು ಹೇಳಿದ್ದಾರೆ. ಯೋಗವು ಎಲ್ಲಾ ವಿಷಯಗಳನ್ನ ಸುಲಭಗೊಳಿಸುತ್ತದೆ. ಯೋಗ ಮಾಡುವುದರಿಂದ ದೇಹ ಮತ್ತು ಮನಸ್ಸಿಗೆ ಪ್ರಯೋಜನವಾಗುವುದಲ್ಲದೆ ಇತರರೊಂದಿಗೆ ಸಂಪರ್ಕ ಸಾಧಿಸಲು ಮತ್ತು ಸಂತೋಷವಾಗಿರಲು ಸಹಾಯ ಮಾಡುತ್ತದೆ ಎಂದು ಹೇಳಿದ್ದಾರೆ.
ನಮಸ್ಕಾರ ಎಲ್ಲರಿಗೂ. ಈ ದಿನದ ಬೆಳಗಿನ ಶುಭಾಶಯಗಳು, ಶುಭೋದಯಗಳು. ಈ ದಿನ ನಮ್ಮ Bagepalli ನ್ಯಾಯಾಲಯದ ಆವರಣದಲ್ಲಿ ನಮ್ಮ ಪತಂಜಲಿ ಯೋಗ ಶಿಬಿರದ ರಮೇಶ್ ಅವರು ನಮ್ಮ ನ್ಯಾಯಾಲಯದ ಸಿಬ್ಬಂದಿಗಳಿಗೆ ಎಲ್ಲರಿಗೂ ಕೂಡ ಒಂದು ಯೋಗವನ್ನ ವಿಶ್ವ ಯೋಗ ದಿನಾಚರಣೆಯ ಒಂದು ನಿಮಿತ್ತವಾಗಿ ಹೇಳ್ಕೊಡೋದಕ್ಕೆ ಬಂದಿದ್ದಾರೆ. ಈಗಾಗಲೇ ನಾವು ಯೋಗಾಸನವನ್ನ ಒಂದು ಸಂಪೂರ್ಣಗೊಳಿಸಿದ್ದೇವೆ. ಆ, ಇವತ್ತಿನ ದಿನಮಾನಗಳಲ್ಲಿ ಪ್ರತಿಯೊಬ್ಬ ಮನುಷ್ಯನು ಕೂಡ ನಾನಾ ರೀತಿಯ ಜವಾಬ್ದಾರಿಗಳಿಂದ ಜೀವನ ಮಾಡ್ತಾನೆ. ನಾನು ಏನು, ನಾನು ಎಲ್ಲಿದ್ದೀನಿ ಅನ್ನೋದನ್ನ ಮರಿತಿದ್ದಾನೆ. ಯಾಕಂದರೆ ಈಗಾಗಲೇ ಹೇಳ್ದ ಹಾಗೆ ನಮ್ಮ ಕೈಯಲ್ಲಿ ಒಂದು ಮೊಬೈಲ್ ಇದೆ ಅಂದರೆ ಅಲ್ಲಿ ನೂರಾರು ಜವಾಬ್ದಾರಿಗಳು ನಮ್ಮಲ್ಲಿ ಇರ್ತವೆ. ನಾವು ಒಂಟಿಯಾಗಿ ಒಂದು ಬಂಡೆ ಮೇಲೆ ಕೂತಿದ್ರು ಕೂಡ ಆ ಒಂದು ಮೊಬೈಲಿಂದ ನೂರಾರು ಜವಾಬ್ದಾರಿಗಳು, ನೀನು ಆ ಕೆಲಸ ಮಾಡು, ಈ ಕೆಲಸ ಮಾಡು, ಅದು ಮಾಡು, ಇದು ಮಾಡು ಅಂತಲೇ ಹೇಳ್ತಾ ಇರ್ತವೆ. ಆ ಒಂದು ಸ್ಥಿತಿಯಲ್ಲಿ ನಾವು ನಮ್ಮನ್ನ ನಾವು ಮರಿತಿ ಮರ್ತಿರ್ತೀವಿ. ಇವತ್ತೊಂದು ದೇಶವನ್ನ ಒಂದು ಸುಭದ್ರವಾಗಿ ಕಟ್ಟಬೇಕು ಅಂದರೆ ಸ್ವಾಮಿ ವಿವೇಕಾನಂದ ಅವರು ಹೇಳಿದ ಹಾಗೆ ಒಂದು ಸ್ವಸ್ಥ ಮನಸ್ಸು ಮತ್ತೆ ಸದೃಢ ದೇಹ ಬೇಕಾಗ್ತದೆ. ಅದನ್ನ ನಾವು ಬೆಳೆಸ್ಕೋಬೇಕು ಅಂದ್ರೆ ಜವಾಬ್ದಾರಿಗಳಲ್ಲಿ ಕೆಲವೊಂದು ಜವಾಬ್ದಾರಿ ಅನ್ನೆಸೆಸರಿ ಏನು ಜವಾಬ್ದಾರಿಗಳಿರುತ್ತೆ ಅದನ್ನ ನಾವು ತೊಳಿಬೇಕಾಗ್ತದೆ. ಈ ರೀತಿ ಯೋಗಾಸನ ಮತ್ತೆ ಕ್ರೀಡೆ ಇಂಥ ಚಟುವಟಿಕೆಗಳಲ್ಲಿ ನಾವು ಭಾಗವಹಿಸಿದಾಗ ನಮ್ಮ ಮನಸ್ಸು ಮತ್ತು ದೇಹವನ್ನ ಆ ಒಂದು ಸಮೃದ್ಧವಾಗಿ ಸದೃಢವಾಗಿ ಇಟ್ಕೋಬಹುದು. ಆ ಒಂದು ದಿಸೆಯಿಂದ ನಾವು ಮಾಡುವಂಥ ಒಂದು ಸಣ್ಣ ಕೆಲಸವೂ ಕೂಡ ಆ ನೂರಕ್ಕೆ ನೂರು ಪರ್ಸೆಂಟು ಫಲ ಸಿಗ್ತದೆ. ಅದನ್ನ ನಾವು ಬಿಟ್ಟು ಇವತ್ತು ಆ, ನಾನಾ ರೀತಿಯ ಕೆಲಸಕ್ಕೆ ಬಾರದ ಜವಾಬ್ದಾರಿಗಳನ್ನ ಹಾಕೊಂಡು ಆ ಟೆನ್ಷನ್ ಮಾಡಿಕೊಂಡು ದೇಹದಲ್ಲಿ ನಾನಾ ಕಾಯಿಲೆಗಳನ್ನ ತುಂಬಿಕೊಂಡು ಹಾಸ್ಪಿಟ್ಲುಗಳು ಹಾಗೆ ಹೀಗೆ ಓಡಾಡಿಕೊಂಡು ಖರ್ಚುಗಳನ್ನ ಮಾಡಿಕೊಂಡು ಮನೆಯಲ್ಲಿ ಒಂದು ನೆಮ್ಮದಿಯನ್ನ ಹುಟ್ಟಾಕ್ತಾನೆ ನಾವು ಹೋಗ್ತಾ ಇರ್ತೀವಿ. ಆ ಒಂದು ದಿಸೆಯಲ್ಲಿ ಇವತ್ತಿನ ಒಂದು ಪ್ರಜೆಗಳು ಅಥವಾ ಶಾಲಾ ಕಾಲೇಜಿನ ಮಕ್ಕಳು ಆ, ಸಾಧ್ಯವಾದಷ್ಟು ಪ್ರತಿದಿನ ಹದಿನೈದು ಇಪ್ಪತ್ತು ನಿಮಿಷಗಳ ಕಾಲ ಆ ಒಂದು ಯೋಗ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದ್ರಿಂದ, ಆ, ಸ ನಮ್ಮ ರಮೇಶ್ ಅವರು ಈಗಾಗಲೇ ಹೇಳೋದ್ರಿಂದ ಒಂದು ಪ್ರಾಣಾಯಾಮ ಇತ್ಯಾದಿ ಯೋಗಾಸನವನ್ನು ಮಾಡೋದ್ರಿಂದ ನಾವು ನಮ್ಮ ದೇಹದಲ್ಲಿ.
ಯೋಗ ಗುರುಗಳಾದ ರಮೇಶ್ ಅವರು ಯೋಗಾಭ್ಯಾಸ ಹಾಗೂ ಮಹತ್ವದ ಬಗ್ಗೆ ತಿಳಿಸಿಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ವಕೀಲರಾದ ಜಿ ಬಾಬು, ಸಿಬ್ಬಂದಿಗಳಾದ ಎಂಸಿ ಗಂಗುಲಪ್ಪ, ಧನಂಜಯ, ರಾಮಚಂದ್ರಪ್ಪ, ರಮೇಶ್, ಗಂಗಸ್ವಾಮಿ, ಮಾಬ್ಜಾನ್ ಹಾಗೂ ಇತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಶುಗರ್ ಇರ್ತಕ್ಕಂಥವ್ರು ಪ್ರತಿದಿನ ಇದನ್ನು ಒಂದು.
ಸರ್ಕಾರ ಎಲ್ಲ ಶಾಲೆಗಳಲ್ಲಿ ಪ್ರತಿ ಶನಿವಾರ ಒಂದು ಗಂಟೆ ಯೋಗ ಕಲಿಯುವುದನ್ನು ಕಡ್ಡಾಯವಾಗಿಸಬೇಕು. ಮಕ್ಕಳು ಚಿಕ್ಕಂದಿನಿಂದಲೇ ಯೋಗ ಕಲಿಯುವುದರಿಂದ ಶಿಸ್ತು ಮೂಡುತ್ತದೆ ಹಾಗೂ ಉತ್ತಮ ಆರೋಗ್ಯ ಲಭಿಸುತ್ತದೆ ಎಂದು ಬಿಇಒ ವೆಂಕಟೇಶಪ್ಪ ಸಲಹೆ ನೀಡಿದ್ದಾರೆ. ಶ್ರೀ ಪತಾಂಜಲಿ ಯೋಗ ಶಿಕ್ಷಣ ಸಮಿತಿ, ಶಿಕ್ಷಣ ಇಲಾಖೆ, ಪಿಎಂ ಶ್ರೀ ಬಾಲಕಿಯರ ಹಿರಿಯ ಪ್ರಾಥಮಿಕ ಶಾಲೆ, ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆ ಸಹಯೋಗದಲ್ಲಿ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯ ಆವರಣದಲ್ಲಿ ಆಯೋಜಿಸಲಾದ ಹನ್ನೊಂದನೇ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯ ವೇದಿಕೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಅವರು ಮಾತನಾಡಿದ್ದಾರೆ.
ಜಗತ್ತಿಗೆ ಯೋಗ ಪರಿಚಯಿಸಿದ ಕೀರ್ತಿ ಭಾರತ ದೇಶಕ್ಕೆ ಇದೆ. ಮೊದಲಿಗೆ ಯೋಗ ಎನ್ನುವುದು ಒಂದು ಧರ್ಮಕ್ಕೆ ಸೀಮಿತವಾದದ್ದು ಎನ್ನುವ ಸಂಕುಚಿತ ಮನೋಭಾವವಿತ್ತು. ನರೇಂದ್ರ ಮೋದಿ ಅವರು ದೇಶದ ಪ್ರಧಾನಿಯಾದ ನಂತರ ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆ ಆಚರಿಸಲು ವಿಶ್ವಸಂಸ್ಥೆಗೆ ಮನವಿ ಮಾಡಿದ್ದಾರೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ವಿಶ್ವಸಂಸ್ಥೆಯಲ್ಲಿ ಸರ್ವಾನುಮತದಿಂದ ಜೂನ್ ಇಪ್ಪತ್ತೊಂದರಂದು ಅಂತಾರಾಷ್ಟ್ರೀಯ ಯೋಗ ದಿನಾಚರಣೆಯಾಗಿ ಘೋಷಣೆ ಮಾಡಿದ್ದು, ಇಂದು ವಿಶ್ವದ ನೂರ ತೊಂಬತ್ತೊಂದು ದೇಶಗಳಲ್ಲಿ ಯೋಗ ದಿನಾಚರಣೆ ಆಚರಿಸಲಾಗುತ್ತಿದೆ. ಪ್ರಧಾನಮಂತ್ರಿ ನರೇಂದ್ರ ಮೋದಿ ಯೋಗವನ್ನ ವಿಶ್ವದಾದ್ಯಂತ ಪಸರಿಸಲು ಪ್ರಯತ್ನ ಮಾಡುತ್ತಿದ್ದಾರೆ ಎಂದು ಹೇಳಿದ್ದಾರೆ.
ಎಲ್ರಿಗೂ ಇವತ್ತು ಈ ದಿನ ಹನ್ನೊಂದನೇ ವಿಶ್ವ ಯೋಗ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ತಿಳಿದ ಹಾಗೆ ಇವತ್ತು ಇಡೀ ಪ್ರಪಂಚಾದ್ಯಂತ ಯೋಗ ಮತ್ತು ಧ್ಯಾನ ಇವುಗಳ ಮಹತ್ವ, ಇವುಗಳ ಅರಿವು ಮತ್ತು ಅದರ ಪ್ರಯೋಜನದ ಬಗ್ಗೆ ತಿಳಿಸ್ಕೊಡೋದ್ರ ಮುಖಾಂತರ ಇವತ್ತು ವಿಶ್ವ ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ಇಡೀ ಜಗತ್ತಿನಾದ್ಯಂತ ಎಲ್ಲ ದೇಶಗಳಲ್ಲೂ ಕೂಡ, ಅದರಲ್ಲೂ ನಮ್ಮ ದೇಶದಲ್ಲಿ ಕೂಡ ಎಲ್ಲ ಸ್ತರದ ಅಧಿಕಾರಿಗಳು, ಜನಪ್ರತಿನಿಧಿಗಳು, ವಿವಿಧ ಸಂಘ ಸಂಸ್ಥೆಗಳವರು, ಶಾಲಾ ಕಾಲೇಜು ಎಲ್ಲ ಕಡೆನೂ ಕೂಡ ಈ ಒಂದು ಕಾರ್ಯಕ್ರಮ ತುಂಬ ಉತ್ತಮವಾಗಿ ನಡೀತಾ ಇರತಕ್ಕಂಥದ್ದು. ಬಹುಶಃ ಭಾರತದಂತಹ ನಮ್ಮ ಪಾರಂಪರಿಕ ಇತಿಹಾಸ ಐತಿಹಾಸಿಕ ಹಿನ್ನೆಲೆಯುಳ್ಳ ನಮ್ಮ ದೇಶದ ಒಂದು ಪ್ರತೀಕ ನಮ್ಗೆಲ್ರಿಗೂ ಹೆಮ್ಮೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಈ ಹಿನ್ನೆಲೆಯಲ್ಲಿ ಇವತ್ತು ನಮ್ಮ Bagepalli ತಾಲೂಕಿನಲ್ಲೂ ಕೂಡ ಎಲ್ಲ ಕಡೆಯೂ ಕೂಡ ಎಲ್ಲ ಶಾಲೆಗಳಲ್ಲೂ ಮತ್ತು ಎಲ್ಲ ವಿವಿಧ ಸಂಸ್ಥೆಗಳಲ್ಲೂ ಮತ್ತು ಎಲ್ಲ ಕಡೆಯೂ ಕೂಡ ನಾವು ಇವತ್ತು ಯೋಗ ದಿನಾಚರಣೆಯನ್ನು ಆಚರಣೆ ಮಾಡ್ತಾ ಇದ್ವಿ. ತಮ್ಮೆಲ್ಲರಿಗೂ ತಿಳಿದ ಹಾಗೆ ಯೋಗ ಮತ್ತು ಧ್ಯಾನದ ಮಹತ್ವ ಇವತ್ತು ಮನುಷ್ಯನಿಗೆ ಅವಿಭಾಜ್ಯ ಅಂಗವಾಗಿದೆ. ಯಾಕಂತ ಹೇಳಿದ್ರೆ ಮನುಷ್ಯ ಉತ್ತಮವಾಗಿರ್ತಕ್ಕಂತಹ ದೇಹವನ್ನು, ಉತ್ತಮವಾಗಿರ್ತಕ್ಕಂಥ ಮನಸ್ಥಿತಿಯನ್ನು ಹೊಂದಿದಾಗ ಮಾತ್ರ ಆತನು ಖುಷಿಯಾಗಿ ಜೀವನ ಮಾಡಲಿಕ್ಕೆ ಅವಕಾಶ ಆಗ್ತದೆ. ದೇಹವನ್ನು ಉತ್ತಮ ಸ್ಥಿತಿಯಲ್ಲಿ ಇಟ್ಕೋಬೇಕಾಗಿದ್ರೆ ಯೋಗ ಮತ್ತು ಧ್ಯಾನದ ಮಹತ್ವ ಅತಿ ಪ್ರಮುಖ ಅಂತ ಹೇಳ್ಬಿಟ್ಟು ಇವತ್ತು ಟೆಕ್ಸ್ಟ್ ಬುಕ್ಕಲ್ಲೂ ಕೂಡ, ನಮ್ಮ ಶಾಲಾ ಶಿಕ್ಷಣದಲ್ಲೂ ಕೂಡ ನಾವು ಅದನ್ನು ಇವತ್ತು ಅಳವಡಿಸ್ಕೊಂಡು.
ಇದೇ ಸಂದರ್ಭದಲ್ಲಿ ಯೋಗ ಶಿಕ್ಷಕ ರಾಮಚಂದ್ರಪ್ಪ ಯೋಗದ ಬಗ್ಗೆ ಮಹತ್ವ ಮತ್ತು ಯೋಗಾಭ್ಯಾಸ ಮಾಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ ಹನುಮಂತರೆಡ್ಡಿ, ಶಿಕ್ಷಣ ಸಂಯೋಜಕ Venkataram, B R C Manjunath, Padmavathi, Y Manjunatha, K V Adinarayana, Ranganatha, Prabhavathi, Ganesh, Baby, Mumtaz, Babureddy ಹಾಗೂ ಶಾಲೆಯ ಮಕ್ಕಳು ಹಾಜರಿದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli. ಇದಾಗಿತ್ತು ಇವತ್ತಿನ ವಿಶೇಷ. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ Nandi TV.